ಎಲ್ಲರಿಗೂ ನಮಸ್ಕಾರಗಳು. ನಾನು Rajendra Tech Computer YouTube ಚಾನೆಲ್ನ ರಾಜೇಂದ್ರ ಮಾತಾಡ್ತಾ ಇದ್ದೀನಿ. ಇವತ್ತಿನ ದಿವಸ ಈ ವಿಡಿಯೋ ಮಾಡುವ ಒಂದು ಉದ್ದೇಶ ಏನಪ್ಪ ಅಂದ್ರೆ, ಕಂಪ್ಯೂಟರ್ ಸಿಲೆಬಸ್ ಯಾವ ರೀತಿಯಾಗಿದೆ. ನಾನು ಒಂದು ಯೂಟ್ಯೂಬ್ನಲ್ಲಿ ತಮಗೆ ಕಂಪ್ಯೂಟರ್ ಜ್ಞಾನವನ್ನು ನೀಡ್ತಾ ಇದ್ದೀನಲ್ಲ, ಅದರದ್ದೇ ಅದರದ್ದು ಒಂದು ಸಿಲೆಬಸ್ ಯಾವ ರೀತಿಯಾಗಿದೆ, ಪಠ್ಯಕ್ರಮ ಯಾವ ರೀತಿಯಾಗಿದೆ ಅನ್ನೋದನ್ನು ನಾನು ಈ ಒಂದು ವಿಡಿಯೋದಲ್ಲಿ ತಮಗೆ ತಿಳಿಸಬಯಸುತ್ತೇನೆ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ, ನನ್ನ ವಿಷಯಕ್ಕೆ ಬರೋದಕ್ಕಿಂತ ಮುಂಚೆ ತಮ್ಮಲ್ಲಿ ವಿನಂತಿಸುವುದೇನೆಂದರೆ, ತಾವು ಇಲ್ಲಿಯವರೆಗೆ ಯಾರು ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡಿರಿ, ವಿಡಿಯೋವನ್ನು ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ನಾನು ಈಗ ವಿಡಿಯೋವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ ವಿಷಯದ ಕಡೆಗೆ ಬರ್ತಾ ಇದ್ದೀನಿ. ಆತ್ಮೀಯರೇ, ಇವತ್ತು ನಾನು ಹೇಳ್ತಕ್ಕಂಥ ವಿಷಯ ಕಂಪ್ಯೂಟರ್ ಸಿಲೆಬಸ್ ಏನಿದೆ ಅನ್ನೋದು. Syllabus of computer course ಅಥವಾ ಕಂಪ್ಯೂಟರ್ ಕೋರ್ಸಿನ ಪಠ್ಯಕ್ರಮ ಏನಿದೆ ಅನ್ನೋದನ್ನು ನಾನು ಇವತ್ತು ವಿಡಿಯೋದಲ್ಲಿ ಹೇಳ್ತಾ ಇದ್ದೀನಿ. ಪ್ರತಿಯೊಂದು ಸ್ಕೂಲು, ಕಾಲೇಜಸ್ಸು ಅಥವಾ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಇರಲಿ, ಪ್ರತಿಯೊಂದಕ್ಕೂ ಏನಿರ್ತದೆ, ಸಿಲೆಬಸ್ ಇರ್ತದೆ, ಪಠ್ಯಕ್ರಮ ಇರ್ತದೆ. ಅಂದರೆ ಆ ಚೌಕಟ್ಟಿನೊಳಗಡೆ ನಾವು ಸ್ಟಡಿ ಮಾಡಬೇಕಾಗ್ತದೆ. ಸೊ ಅದೇ ರೀತಿಯಾಗಿ ನಮ್ಮ ಕಂಪ್ಯೂಟರ್ ಕ್ಲಾಸ್ದಲ್ಲಿ ಕೂಡ, ಕಂಪ್ಯೂಟರ್ ಕೋರ್ಸ್ದಲ್ಲಿ ಕೂಡ ಒಂದು ಸಿಲೆಬಸ್ ಇರ್ತದೆ. ಆ ಸಿಲೆಬಸ್ ಪ್ರಕಾರ ನಾನು ಕೂಡ ನಾನು ನಿಮಗೆ ಪ್ರತಿದಿನ ವಿಡಿಯೋವನ್ನು ಅಪ್ಲೋಡ್ ಮಾಡ್ತಾ ಹೋಗ್ತೀನಿ. ಓಕೆ, ಏನಿದೆ ಸಿಲೆಬಸ್ ಹಾಗಾದ್ರೆ, ಆ ಸಿಲೆಬಸ್ ಏನಿದೆ ಅನ್ನೋದನ್ನು ನಾನು ಇವತ್ತಿನ ನಿಮಗೆ ಎಕ್ಸ್ಪ್ಲೇನ್ ಮಾಡ್ಕೊತ, ಬ್ರೀಫಾಗಿ ಎಕ್ಸ್ಪ್ಲೇನ್ ಮಾಡ್ಕೊತ ಹೋಗ್ತೀನಿ. ಓಕೆ, ಈಗ ನಾನು ತಡ ಮಾಡದೆ ನನ್ನ ಅದು ಏನಿದೆ ಸಿಲೆಬಸ್ ಅನ್ನೋದನ್ನು ನೋಡೋಣ. ಈಗ ಮೊದಲನೇದಾಗಿ typing tutor. Syllabus of computer ಕೋರ್ಸ್ದಲ್ಲಿ ಮೊದಲನೇದಾಗಿ ಟೈಪಿಂಗ್ ಟ್ಯೂಟರ್. ಟೈಪಿಂಗ್ ಟ್ಯೂಟರ್ ಎಷ್ಟು ಮಹತ್ವದಿದೆ ಅಂದರೆ, ನಾವು ಎಲ್ಲೇ ಹೋದರೂ ಟೈಪಿಂಗ್ ನಮ್ಮದು ಸ್ಪೀಡ್ ಆಗಬೇಕು. ಟೈಪಿಂಗ್ ಸ್ಪೀಡ್ ಇದ್ದರೆ ಮಾತ್ರ ನಮಗೆ ಜಾಬ್ಗೆ ಅಪಾರ್ಚುನಿಟಿ ಸಿಗೋದು, ಇಲ್ಲ ಅಂದರೆ ಇಲ್ಲ. ನಮ್ಗೆ ಎಷ್ಟೇ ಪರ್ಫೆಕ್ಟ್ ಇದ್ದರೂ ಟೈಪಿಂಗ್ ಪರ್ಫೆಕ್ಟಾಗಿ ಬರಲಿಕ್ಕೆ ಬೇಕು. ಸೊ ಅದಕ್ಕಾಗಿ ಈ ಒಂದು ಟೈಪಿಂಗ್ ಟ್ಯೂಟರ್ ಕ್ಲಾಸಿನಲ್ಲಿ ಯಾವ ರೀತಿಯಾಗಿ ಕೀಬೋರ್ಡನ್ನು ಯೂಸ್ ಮಾಡಬೇಕು, ಪ್ರತಿಯೊಂದು ಕೀಸ್ಗೆ ಯಾವ ಬೆರಳುಗಳನ್ನು ಯೂಸ್ ಮಾಡಬೇಕು ಅನ್ನೋದನ್ನು ಸವಿಸ್ತಾರವಾಗಿ ನಾನು ನಿಮಗೆ ವಿವರಣೆ ಮಾಡಿ ಈ ಒಂದು ಟೈಪಿಂಗ್ ಟ್ಯೂಟರ್ ಕ್ಲಾಸಿನಲ್ಲಿ ಹೇಳ್ತೇನೆ. ಓಕೆ, ಇದು ಟೈಪಿಂಗ್ ಟ್ಯೂಟರ್. ನೆಕ್ಸ್ಟ್ ಬರ್ತಕ್ಕಂಥದ್ದು ಪೇಂಟ್. ಈ ಪೇಂಟದಲ್ಲಿ ನಾವು ಪೇಂಟಿಂಗನ್ನು ಮಾಡ್ಬೋದು, ನಮಗೆ ಬೇಕಾದಂಥ ಚಿತ್ರಗಳನ್ನ ಬಿಡಿಸ್ಬೋದು. ಓಕೆ, ಆ ಒಂದು ಪೇಂಟ್ ಒಂದು ಒಂದು ಏನು ಸಾಫ್ಟ್ವೇರ್ ಇದೆಯಲ್ಲ, ಅದರಲ್ಲಿ ನಾವು ಯಾವ ರೀತಿಯಾಗಿ ಪೇಂಟಿಂಗ್ ಮಾಡೋದು ಅನ್ನೋದನ್ನು ಆ ಪೇಂಟ್ ಕ್ಲಾಸ್ದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತೀನಿ. ಈ ನೆಕ್ಸ್ಟ್ ಬರ್ತಕ್ಕಂಥದ್ದು ನೋಟ್ ಪ್ಯಾಡ್. ಈ ನೋಟ್ ಪ್ಯಾಡ್ದು ಏನು ಯೂಸ್ ಅಂದರೆ, ನಾವು ಟೈಪಿಂಗ್ ಟ್ಯೂಟರನ್ನು ಮಾಡಿರ್ತೇವಲ್ಲ, ಆ ಟೈಪಿಂಗ್ ಟ್ಯೂಟರ್ದಲ್ಲಿ ನಾವು ಕೀಸ್ಗಳನ್ನ ಟೈಪ್ ಮಾಡ್ಕೊಂಡು ಹೋಗ್ತಿರ್ತೇವೆ. ಯಾವ್ಯಾವ ಬೆರಳದಿಂದ ಯಾವ್ಯಾವ ಕೀಸ್ ಟೈಪ್ ಮಾಡಬೇಕು ಅನ್ನೋದು ನಮಗೆ ಗೊತ್ತಿರ್ತದೆ. ಸೊ ಅದಕ್ಕೆ ನಾವು ಟೈಪ್ ಮಾಡ್ತಿರ್ತೇವೆ. ಆ ಟೈಪಿಂಗ್ ಮಾಡಿದ್ದನ್ನು ನಾವು ನೋಟ್ ಪ್ಯಾಡ್ದಲ್ಲಿ ಒಂದೊಂದು ಸ್ವಲ್ಪ ವರ್ಡ್ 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 ವರ್ಡಾಗಿ ಟೈಪ್ ಮಾಡ್ಕೋಬೇಕು. ಎಕ್ಸಾಂಪಲ್, ನಮ್ಮ ಹೆಸರು ಬರಿಬೋದು, ಆಮೇಲೆ ನಮ್ಮ ಸ್ಕೂಲ್ ಹೆಸರು ಬರಿಬೋದು, ಕೆಲವೊಂದು ವರ್ಡ್ಸ್ ಬೇರೆ ಬೇರೆ ವರ್ಡ್ಸ್ ಬರಿಬೋದು. ಈ ಪ್ರಕಾರ ನಾವು ನೋಟ್ ಪ್ಯಾಡ್ದಲ್ಲಿ ಏನು ಮಾಡ್ಬೋದಪ್ಪ ಅಂದ್ರೆ ಕಲಿತಂಥ ಟೈಪಿಂಗನ್ನು ನೋಟ್ ಪ್ಯಾಡ್ದಲ್ಲಿ ಪ್ರಾಕ್ಟೀಸ್ ಮಾಡೋದು. ಓಕೆ, ಆಮೇಲೆ ಮತ್ತೆ ಏನು ಮಾಡ್ಬೋದು ಅಂದರೆ ಇದ್ರೊಳಗಡೆ ಎಚ್ ಟಿ ಎಮ್ ಎಲ್ಲು ಮತ್ತು ಜಾವಾ ಸ್ಕ್ರಿಪ್ಟ್ ಕೋಡಿಂಗನ್ನು ಕೂಡ ಟೈಪ್ ಮಾಡಿ ಅದನ್ನು ಸೇವ್ ಮಾಡಿ ರನ್ ಯಾವ ರೀತಿ ಮಾಡೋದು ಅನ್ನೋದನ್ನು ಇದ್ರೊಳಗಡೆ ನಾವು ನೋಟ್ ಪ್ಯಾಡ್ದಲ್ಲಿ ನಾವು ಅದನ್ನು ಟೈಪ್ ಮಾಡಬೇಕಾಗ್ತದೆ. ಓಕೆ, ಇದು ನೋಟ್ ಪ್ಯಾಡ್. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ವರ್ಡ್ ಪ್ಯಾಡ್. ವರ್ಡ್ ಪ್ಯಾಡ್ ಅಂದರೆ ನೋಟ್ ಪ್ಯಾಡ್ಗಿಂತ ಸ್ವಲ್ಪ ಹೆಚ್ಚಿಂದ ಇರ್ತದೆ, ಇದರಲ್ಲಿ ಆಪ್ಷನ್ಸ್ ಜಾಸ್ತಿ ಇರ್ತವೆ. ಮತ್ತು ನಾವು ಎಮ್ ಎಸ್ ವರ್ಡ್ಗೆ ಏನು ಹೋಗ್ತೀವಲ್ಲ, ಆ ಎಮ್ ಎಸ್ ವರ್ಡ್ ಹೋಗೋಕ್ಕಿಂತ ಮುಂಚೆ ಎಮ್ ಎಸ್ ವರ್ಡ್ದಲ್ಲಿ ಏನೇನು ಇರ್ತಾವಲ್ಲ ಸ್ವಲ್ಪ ಆಪ್ಷನ್ಸ್ ಇದರೊಳಗಡೆ ಇದ್ದಿರ್ತಾವೆ. Example bold, italic, underline, colour ಇರ್ಬೋದು, ಫಾಂಟ್ ಕಲರ್. ಈ ಪ್ರಕಾರವಾಗಿ ವರ್ಡ್ ಪ್ಯಾಡು ನೋಟ್ ಪ್ಯಾಡ್ಗಿಂತನೂ ಸ್ವಲ್ಪ ಒಂದು ಸ್ವಲ್ಪ ಯು ಹೆಚ್ಚಿಗೆ ಆಪ್ಷನ್ಸ್ ಇರ್ತಕ್ಕಂಥ ಒಂದು ಸಾಫ್ಟ್ವೇರ್. ಆ ವರ್ಡ್ ಪ್ಯಾಡ್ ಬಂದಲ್ಲಿ ನಾನು ನಿಮಗೆ ಅದ್ರ ಬಗ್ಗೆ ಎಲ್ಲನೂ ವಿವರಣೆ ಮಾಡಿ ಹೇಳ್ತೀನಿ. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಮೈಕ್ರೋಸಾಫ್ಟ್ ಆಫೀಸ್. ಇವೆಲ್ಲ ಕಲಿತ ನಂತರ ನಾವು ಎಲ್ಲಿಗೆ ಹೋಗ್ಬೇಕಪ್ಪ ಸೀದಾ ಅಂದ್ರೆ ಮೈಕ್ರೋಸಾಫ್ಟ್ ಆಫೀಸ್. ಎಮ್ ಎಸ್ ಅಂದ್ರೆ ಎಮ್ ಎಸ್ ಅಂದ್ರೆ ಮೈಕ್ರೋಸಾಫ್ಟ್ ಆಫೀಸ್. ಇದು ಒಂದು ಸಾಫ್ಟ್ವೇರ್ ಕಂಪ್ನಿ ಇದು. ಇದರಲ್ಲಿ ನಾವು ಪ್ಯಾಕೇಜಸನ್ನು ಕಲಿಬೇಕಾಗ್ತದೆ. ಅದರಲ್ಲಿ ಎಮ್ ಎಸ್ ಆಫೀಸದಲ್ಲಿ ಮೊದಲನೇ ಬರ್ತಕ್ಕಂಥದ್ದು ಯಾವತ್ತಪ್ಪ ಅಂದ್ರೆ M S Word. M S Word ಎದ್ರ ಸಲುವಾಗಿ ಯೂಸ್ ಆಗ್ತದೆ, ಎಮ್ ಎಸ್ ವರ್ಡ್ದ ಅಡ್ವಾಂಟೇಜ್ ಏನದಾವು, ಯಾವ ರೀತಿಯಾಗಿ ಅದರಲ್ಲಿ ಹೆಚ್ಚು ಹೆಚ್ಚು ನಾವು ಟೈ ಹೆಚ್ಚು ಅಂದರೆ ಯಾವುದೋ ಒಂದು ನೋಟ್ಸ್ ರೆಡಿ ಮಾಡ್ಕೋಬೇಕಾಗಿತ್ತಂದ್ರೆ, ಲೆಟ್ರ್ ರೆಡಿ ಮಾಡಬೇಕಾಗಿತ್ತಂದ್ರೆ ಯಾವ ರೀತಿಯಾಗಿ ಹೆಲ್ಪ್ ಮಾಡ್ತಿದೆ ನಮಗೆ ಅನ್ನೋದನ್ನು ನಾನು ಎಮ್ ಎಸ್ ವರ್ಡ್ ಬಂದಾಗ ನಿಮಗೆ ಪೂರ್ತಿ ಡಿಟೇಲಾಗಿ ಅದ್ರ ಬಗ್ಗೆ ವಿವರಣೆ ಮಾಡಿ ಕಲಿಸ್ಕೊಡ್ತೀನಿ. ನೆಕ್ಸ್ಟ್ ಕಲಿತಕ್ಕಂಥದ್ದು M S Excel. M S Excel ಕೂಡ ಒಂದೊಂದು ಒಂದು ಸ್ಪ್ರೆಡ್ ಶೀಟ್ ಇರ್ತಕ್ಕಂಥ ಒಂದು ಒಂದು ಸಾಫ್ಟ್ವೇರ್ ಇದು. ಇದು ಎಕ್ಸೆಲ್ದಲ್ಲಿ ನಾವು ಒಂದು ಕ್ಯಾಲ್ಕುಲೇಷನ್ ಮಾಡ್ಕೋಬೋದು. ಅಂದರೆ ಎಕ್ಸಾಂಪಲ್ ನಾವು ನಾವು ಸ್ಟೂಡೆಂಟ್ ರಿಸಲ್ಟ್ ಶೀಟ್ ಮಾಡ್ಕೋಬೋದು, ಪೇಮೆಂಟ್ ಶೀಟ್ ಮಾಡ್ಕೋಬೋದು, ಸಿಂಪಲ್ ಇಂಟ್ರೆಸ್ಟ್ ಶೀಟ್ ಮಾಡ್ಕೋಬೋದು, ಬಜಾರ್ ಶೀಟ್ ಮಾಡ್ಕೋಬೋದು. ಸೊ ಈ ರೀತಿಯಾಗಿ ಶೀಟ್ಗಳನ್ನ ನಾವು ಇದರಲ್ಲಿ ರೆಡಿ ಮಾಡಲಿಕ್ಕೆ ಇದು ಒಂದು ಯೂಸ್ಫುಲ್ ಆದಂಥ ಒಂದು ಸಾಫ್ಟ್ವೇರ್ ಇದೆ ಎಮ್ ಎಸ್ ಎಕ್ಸೆಲ್ದಾಗ. ನಾನು ಅದ್ರ ಬಗ್ಗೆ ಹೆಚ್ಚಿಗೆ ವಿವರಣೆ ಮಾಡಿ ನಿಮಗೆ ಹೇಳ್ಕೊಡ್ತೀನಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಎಮ್ ಎಸ್ ಪವರ್ ಪಾಯಿಂಟ್. ಈ ಪವರ್ ಪಾಯಿಂಟನ್ನು ನಾವು ಪಿ ಪಿ ಟಿಗಾಗಿ ಅಂದರೆ ಪ್ರೆಸೆಂಟೇಷನನ್ನು ಮಾಡೋ ಸಲುವಾಗಿ ನಾವು ಪವರ್ ಪಾಯಿಂಟನ್ನು ಯೂಸ್ ಮಾಡ್ತಿರ್ತೀವಿ. ನಮ್ಮ ಯಾವುದೇ ಆದರೂ ಸ್ಕೂಲ್ದಿರ್ಬೋದು, ಮತ್ತು ನಮ್ಮದು ಯಾವುದಾದ್ರೂ ಒಂದು ಪ್ರೈವೇಟ್ ಇರ್ಬೋದು. ಈ ಪ್ರಕಾರ ನಮಗೆ ಬೇಕಾದಂಥ ಒಂದು ಏನಪ್ಪ ಅಂದ್ರೆ ಒಂದು ಪ್ರೆಸೆಂಟೇಷನ್ ಪಿ ಪಿ ಟಿಗಳನ್ನ ಸ್ಲೈಡ್ಗಳ ಮುಖಾಂತರ ನಾವು ಪಿ ಪಿ ಟಿಯಲ್ಲಿ ರೆಡಿ ಮಾಡಿ ಅದನ್ನು ಪ್ರೆಸೆಂಟ್ ಮಾಡ್ಕೋಬೋದು. ಪ್ರೆಸೆಂಟೇಷನ್ ಪ್ರಕಾರವಾಗಿ ಅದನ್ನು ಸ್ಲೈಡ್ ಶೋ ಮಾಡಿ ನಾವು ಅದರ ವಿವರಣೆಯನ್ನು ಮಾಡ್ಕೋಬೋದು. ಓಕೆ, ನೆಕ್ಸ್ಟ್ ಬರ್ತಕ್ಕಂಥದ್ದು ಅದನ್ನು ನಾವು ಅದರಲ್ಲಿ ಪವರ್ ಪಾಯಿಂಟ್ದಲ್ಲಿ ನೋಡೋಣ ಆಮೇಲೆ. ನೆಕ್ಸ್ಟ್ ಬರ್ತಕ್ಕಂಥದ್ದು M S Access. M S Access ಅಂದರೆ ಇದು ಒಂದು ಡಾಟಾ ಬೇಸ್ಗೆ ರಿಲೇಟೆಡ್ ಅಂತ ಒಂದು ಸಾಫ್ಟ್ವೇರ್. ಏನು ಡಾಟಾ ಬೇಸ್ ಅಂದರೆ ಅದರ ಟೈಪ್ಸ್ ಆಫ್ ಡಾಟಾ ಎಷ್ಟು ಬಂದಿರ್ತಾವೆ, ಏನೇನು ಇರ್ತದೆ ಅದರೊಳಗಡೆ ಅನ್ನೋದನ್ನು ನಾನು ನಿಮ್ಮ ಆ್ಯಕ್ಸೆಸ್ದಲ್ಲಿ ಫುಲ್ ಡೀಟೇಲಾಗಿ ಕಲಿಸ್ಕೊಡ್ತೀನಿ. ಓಕೆ, ಇದು ಮೈಕ್ರೋಸಾಫ್ಟ್ ಆಫೀಸ್ನಲ್ಲಿ ನಾವು ಕಲಿತಕ್ಕಂಥ M S Word, M S Excel, M S PowerPoint and M S Access. Next ಹೋಗೋಣ.
ನೆಕ್ಸ್ಟ್ ನಾವು ಕಲಿತಕ್ಕಂಥದ್ದು ಕೋಡಿಂಗ್ ಲ್ಯಾಂಗ್ವೇಜಸ್. ಕೆಲವೊಂದು ಕೋಡಿಂಗ್ ಲ್ಯಾಂಗ್ವೇಜಸ್ ಬರ್ತವೆ, ಅವು ಯಾವಪ್ಪ ಅನ್ನೋದನ್ನು ನಾ ಇಲ್ಲಿ ಹೇಳ್ತೇನೆ ನಿಮಗೆ. ಮೊದಲನೇದಾಗಿ H T M L, hyper text markup language. ಇದು ಕೂಡ ಒಂದು ಕೋಡಿಂಗ್ ಲೆವೆಲ್ ಲ್ಯಾಂಗ್ವೇಜ್. ಇದ್ರ ಮುಖಾಂತರ ನಾವು ವೆಬ್ ಪೇಜನ್ನು ಕಲರ್ ಮಾಡ್ಕೋಬೋದು, ವೆಬ್ ಪೇಜ್ದಲ್ಲಿ ಪಿಕ್ಚರನ್ನು ಹಾಕಬಹುದು, ಹಾಂ ಆಮೇಲೆ ಮಾರ್ಕ್ಯೂ ಡೈರೆಕ್ಷನ್ ಕೊಟ್ಟ ಟೆಕ್ಸ್ಟನ್ನು ಕಂಟಿನ್ಯೂಸ್ ಆಗಿ ಮೂವ್ ಮಾಡ್ಕೋಬೋದು. ಈ ಪ್ರಕಾರ ಕೆಲವೊಂದು ಕೋಡಿಂಗ್ಸ್ ಬರ್ತವೆ. ಈ ಕೋಡಿಂಗ್ಸ್ನ ನಾನು ನಿಮಗೆ ಎಚ್ ಟಿ ಎಮ್ ಎಲ್ನಲ್ಲಿ ಹೇಳ್ಕೊಡ್ತೀನಿ. ಓಕೆ, ಇದ್ರ ನಂತರ ಬರ್ತಕ್ಕಂಥದ್ದು ಜಾವಾ ಸ್ಕ್ರಿಪ್ಟ್. ಇನ್ನು ಜಾವಾ ಸ್ಕ್ರಿಪ್ಟ್ದಲ್ಲಿ ನಾವು ಏನು ಕಲಿಬೇಕಪ್ಪ ಅಂದರೆ, ಇದು ಕೂಡ ಒಂದು ಎಚ್ ಟಿ ಎಮ್ ಎಲ್ ಥರ ಒಂದು ಕೋಡಿಂಗ್ ಇರ್ತದೆ. ಇಲ್ಲಿ ಸ್ಕ್ರಿಪ್ಟ್ ಲ್ಯಾಂಗ್ವೇಜ್ ಹಾಕಬೇಕಾಗ್ತದೆ ಜಾವಾ ಸ್ಕ್ರಿಪ್ಟ್ ಅಂದು. ಆಮೇಲೆ ನಾವು ಅದ್ರ ಬರೆಯೋ ಸಿಸ್ಟಮ್ ಒಂದು ಸ್ವಲ್ಪ H T M L Java script ಒಂದು ಸ್ವಲ್ಪ ಚೇಂಜ್ ಇರ್ತದೆ. ಆಮೇಲೆ ಅದನ್ನು ಯಾವ ರೀತಿಯಾಗಿ ಕೋಡಿಂಗ್ ಬರೀಬೇಕು, ಯಾವ ರೀತಿಯಾಗಿ ಸೇವ್ ಮಾಡಬೇಕು, ಯಾವ ರೀತಿಯಾಗಿ ರನ್ ಮಾಡಬೇಕು ಅನ್ನೋದನ್ನು ನಾನು ಈ ನಿಮ್ಮ ಜಾವಾ ಸ್ಕ್ರಿಪ್ಟದಲ್ಲಿ ಕಲಿಸಿಕೊಡ್ತೇನೆ. ಅದರ ನಂತರ ಸಿ ಪ್ರೋಗ್ರಾಮ್ಸ್ ಅಂತ ಬರ್ತಾವೆ. ಇದು ಕೂಡ ಒಂದು ಕೋಡಿಂಗ್ ಲ್ಯಾಂಗ್ವೇಜ್. ಸಿಯನ್ನು ನಾವು ಯಾವ ರೀತಿಯಾಗಿ ಪ್ರೋಗ್ರಾಮ್ಸ್ ಬರಿಬೇಕು, ಯಾವ ರೀತಿಯಾಗಿ ಎರರ್ಸ್ ನೋಡ್ಕೋಬೇಕು, ಯಾವ ರೀತಿ ಎಕ್ಸಿಕ್ಯೂಟ್ ಮಾಡ್ಕೋಬೇಕು, ಯಾವ ರೀತಿಯಾಗಿ ಕಂಪೈಲ್ ಮಾಡ್ಕೋಬೇಕು, ರನ್ ಯಾವ ರೀತಿ ಮಾಡೋದು ಅನ್ನೋದನ್ನು ನಾನು ಅಲ್ಲಿ ಒಂದು ಪ್ರೋಗ್ರಾಮ್ಸ್ ಮುಖಾಂತರ ನಿಮ್ಗೆ ಎಕ್ಸ್ಪ್ಲನೇಷನ್ ಮಾಡ್ಕೊತ ಹೋಗ್ತೀನಿ. ಇನ್ನು ಅದರ ನಂತರ ಬರ್ತಕ್ಕಂಥದ್ದು C plus plus programs. Same C ಏನು ಪ್ರೋಗ್ರಾಮ್ಸ್ ಇದೆಲ್ಲ ಅದು ಸಿ ಪ್ಲಸ್ ಪ್ಲಸ್ ಒಳಗಡೆ ಸ್ವಲ್ಪ ಕೋಡಿಂಗ್ ಬರೆಯೋದು ಸ್ವಲ್ಪ ಚೇಂಜ್ ಆಗ್ತಿರ್ತದೆ. ಅದರೊಳಗೆ ಔಟ್ಪುಟ್ಟು ಇನ್ಪುಟ್ಟು ಬರೆಯೋದು ಸಿಸ್ಟಮ್ ಬೇರೆ ಇರ್ತದೆ, ಇದರಲ್ಲಿ ಸಿ ಪ್ಲಸ್ ಪ್ಲಸ್ ಪ್ರೋಗ್ರಾಮ್ಸ್ ಒಳಗಡೆ ಒಂದು ಸ್ವಲ್ಪ ಬೇರೆ ಇದ್ದಿರ್ತದೆ. ಅದನ್ನು ನಾನು ಸಿ ಪ್ಲಸ್ ಪ್ಲಸ್ ಪ್ರೋಗ್ರಾಮ್ದಲ್ಲಿ ನಿಮಗೆ ವಿವರಣೆ ಮಾಡಿ ಹೇಳ್ತೀನಿ. ಓಕೆ, ಇನ್ನು ನೆಕ್ಸ್ಟ್ ಏನಪ್ಪ ಅಂದ್ರೆ ಕನ್ನಡ ಟೈಪಿಂಗ್ ನುಡಿ ಅಂತೇಳಿ ಕಲಿಬೇಕಾಗ್ತದೆ. ಇದು ಒಂದು ಭಾಳ ಇಂಪಾರ್ಟೆಂಟ್ ಆದಂಥ ಟಾಪಿಕ್ಕು. ಕರ್ನಾಟಕದಲ್ಲಿ ನಮಗೂ ಆಡಳಿತ ಭಾಷೆ ಯಾವುದಿದೆಪ್ಪ ಅಂದರೆ ಕನ್ನಡ ಇದೆ. ಸೊ ಕನ್ನಡ ಆಫೀಷಿಯಲಿ ನಾವು ವರ್ಕ್ ಮಾಡಬೇಕಾದ್ರೆ ಇಂಗ್ಲೀಷ್ ಜೊತೆಗೆ ಟೈಪಿಂಗು, ಇಂಗ್ಲೀಷ್ ಟೈಪಿಂಗು ಇರಬೇಕು, ಜೊತೆಗೆ ಕನ್ನಡ ಟೈಪಿಂಗ್ ಅಂತೂ ಬೇಕೇ ಬೇಕು. ನಾವು ಕನ್ನಡ ಟೈಪ್ ಮಾಡಲಿಕ್ಕೆ ಬೇಕು. ಯಾವುದಾದ್ರೂ ಆಫೀಸ್ ಲೆಟ್ರ್ ಕನ್ನಡದಲ್ಲಿ ಟೈಪ್ ಮಾಡೋಕೆ ಹಚ್ಚಿರ್ತಾರೆ. ಆಮೇಲೆ ಯಾವುದಾದ್ರೂ ಒಂದು ಲೀವ್ ಲೆಟ್ರ್ ಬರಿಬೇಕಾಗ್ತದೆ, ಯಾವುದಾದ್ರೂ ಒಂದು ಅಪ್ಲಿಕೇಶನ್ ಫಾರ್ಮ್ ಫಿಲಪ್ ಮಾಡ್ಕೋಬೇಕಾಗ್ತದೆ. ಸೊ ಅದಕ್ಕೆಲ್ಲ ನಮಗೆ ಏನು ಬೇಕಪ್ಪ ಅಂದ್ರೆ ಕನ್ನಡ ನುಡಿ ಟೈಪಿಂಗ್ ನಾವು ಮಾಡಲಿಕ್ಕೆ ಕಲಿಬೇಕು. ಅದನ್ನು ನಿಮ್ಗೆ ಒಂದು ಒಂದು ಯಾವ ರೀತಿ ಕೀಸ್, ನಾವು ಇಂಗ್ಲೀಷ್ ಕೀಸನ್ನು ಯಾವ ರೀತಿಯಾಗಿ ಪ್ರೆಸ್ ಮಾಡಿದಾಗ ಕನ್ನಡ ಒಂದು ಕಾಂಬಿನೇಷನ್ ಕೀಸ್ ಯಾವ ರೀತಿಯಾಗಿ ಅಲ್ಲಿ ಬರ್ತಾವೆ ಅನ್ನೋದನ್ನು ನಿಮಗೆ ನಾನು ಹೇಳ್ಕೊಡ್ತೇನೆ. ಓಕೆ, ಅಲ್ಲಿ ಕನ್ನಡ ಟೈಪಿಂಗ್ ನುಡಿದೊಳಗಡೆ ನಾವು ಕಲಿಯೋದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಫೋಟೋಶಾಪ್. ಇವತ್ತು ಫೋಟೋಶಾಪ್ ಕೂಡ ಭಾಳಷ್ಟು ತುಂಬ ಅವಶ್ಯಕವಾದಂಥ ಸಾಫ್ಟ್ವೇರ್. ಪ್ರತಿಯೊಬ್ಬರು ಫೋಟೋಶಾಪನ್ನು ಕಲಿತ್ರೆ ಬಹಳ ಅನುಕೂಲ ಆಗ್ತದೆ. ಯಾಕಂದರೆ ಎಲ್ಲಿಗೆ ಹೋದ್ರೂ ಫೋಟೋ ಬೇಕೇ ಬೇಕಾಗ್ತದೆ. ಸೊ ಅದಕ್ಕೆ ಫೋಟೋಶಾಪ್ದಲ್ಲಿ ನಾನು ಅದ್ರ ಬಗ್ಗೆ ನಿಮ್ಗೆ ವಿವರಣೆ ಮಾಡಿ ಹೇಳ್ತೀನಿ. ಓಕೆ, ಆಮೇಲೆ ನೆಕ್ಸ್ಟ್ ಬರ್ತಕ್ಕಂಥದ್ದು ಕೋರಲ್ ಡ್ರಾ. ಇದು ಒಂದು ಡಿಸೈನಿಂಗ್ ಸಾಫ್ಟ್ವೇರ್. ನಾವು ಡಿಸೈನ್ ಯಾವ ರೀತಿ ಮಾಡಬೇಕು ಅನ್ನೋದನ್ನು ಈ ಒಂದು ಕೋರಲ್ ಡ್ರಾದಲ್ಲಿ ನಿಮಗೆ ಹೇಳ್ಕೊಡ್ತೀನಿ. ಓಕೆ, ಅದರ ನಂತರ ಬರ್ತಕ್ಕಂಥದ್ದು ಪ್ರಿಂಟಿಂಗ್ ಆ್ಯಂಡ್ ಸ್ಕ್ಯಾನಿಂಗ್. ನಾವು ಎಲ್ಲ ಎಲ್ಲ ಕಲ್ತದ ನಂತರ ನಾವು ಎಕ್ಸಾಮಲ್ಲಿ ನಾವು ಇಡೀ ವರ್ಷ ಕಾಲೇಜ್ ಕಲಿತೀವಿ, ಇಡೀ ವರ್ಷ ಎಲ್ಲ ಒಂದು ಶೈಕ್ಷಣಿಕ ವಿದ್ಯಾಭ್ಯಾಸ ಮಾಡಿರ್ತೀವಿ. ಆದರೆ ನಮಗೆ ರಿಸಲ್ಟ್ ಬರೋದು ಯಾವಪ್ಪ ಅಂದರೆ ನಾವು ಎಕ್ಸಾಮ್ ಬರೆದ ನಂತರ ನಮ್ಗೆ ರಿಸಲ್ಟ್ ಬರ್ತೈತಿ. ಹಂಗೆ ಹಂಗೆ ಇಲ್ಲಿ ಪ್ರಿಂಟಿಂಗ್ ಸ್ಕ್ಯಾನಿಂಗ್ ನಾವು ಯಾವ ರೀತಿ ಕಲ್ತಿದ್ದೇವು ಅನ್ನೋದನ್ನು ನಮ್ಗೆ ಕಂಡು ಹಿಡ್ಕೊಳ್ಳಿಕ್ಕೆ ಪ್ರಿಂಟ್ ಅವ್ನು ತೆಗ್ಯಾಕೆ ಬರ್ತೈತೋ ಇಲ್ಲೋ ನೋಡ್ತಾರೆ ನಿಮ್ಗೆ. ಪೇಜ್ ಸೆಟಪ್ ಮಾಡಕ್ಕೆ ಬರ್ತೈತೋ ಇಲ್ಲೋ, ಓರಿಯೆಂಟೇಷನ್ ಸರಿಯಾಗಿ ಹಾಕಕ್ಕೆ ಬರ್ತೈತೋ ಇಲ್ಲೋ, ಓಕೆ, ಇವನ್ನೆಲ್ಲ ನೋಡಿ ಪ್ರಿಂಟಿಂಗ್ ನಾವು ಕರೆಕ್ಟಾಗಿ ಪ್ರಿಂಟ್ ತೆಗ್ಯಾಕೆ ಬರಬೇಕು, ಆಮೇಲೆ ಸ್ಕ್ಯಾನಿಂಗ್ ಮಾಡ್ಕೊಳಕ್ಕೆ ಬರಬೇಕು. ಇದನ್ನೆಲ್ಲ ಕೂಡ ನಾನು ನಿಮಗೆ ಪ್ರಿಂಟಿಂಗ್ ಸ್ಕ್ಯಾನಿಂಗ್ ಕೂಡ ಕಲಿಸ್ಕೊಡ್ತೀನಿ. ಸೊ ಇಷ್ಟೆಲ್ಲ ನಾ ಏನು ಮಾಡಕ್ಕೆ ಬಂದರೆ ಸಿಲೆಬಸನ್ನು ನಿಮಗೆ ಕವರ್ ಮಾಡಿ ಕೊಡ್ತೀನಿ. ಇಷ್ಟು ಇವತ್ತು ನಾನು syllabus of computer course, computer ಕೋರ್ಸಿನ ಸಿಲೆಬಸ್ ಬಗ್ಗೆ ವಿವರಣೆಯನ್ನು ನೀಡಿದ್ದೇನೆ. ಸೊ ಇಲ್ಲಿಯವರೆಗೆ ತಾವೆಲ್ಲರೂ ನನ್ನ ವಿಡಿಯೋವನ್ನು ಏಕಾಗ್ರತೆಯಿಂದ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ನನ್ನ ನಮಸ್ಕಾರಗಳು. ಸೊ ಇಲ್ಲಿಯವರೆಗೆ ಯಾರೂ ನನ್ನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ, ಬೆಲ್ ಐಕನನ್ನು ಪ್ರೆಸ್ ಮಾಡಿರಿ, ವಿಡಿಯೋನ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ನಾನು ಬರುವೆ. ಅಲ್ಲಿವರೆಗೆ ಎಲ್ಲರಿಗೂ ನಮಸ್ಕಾರಗಳು.